ಹೆತ್ತವರಿಗೆ ಪ್ರಪಂಚ ಆಗಿದ್ಲು 3 ವರ್ಷದ ಕಂದ ಹೃತಿಕ್ಷಾ. ಕರುಳ ಕುಡಿಯ ಅಗಲಿಕೆಗೆ ಹೆತ್ತ ಕರುಳು ನರಳಾಡ್ತಾ ಇದೆ. ನಿನ್ನೆ ಮಂಡ್ಯದಲ್ಲಾಯ್ತಲ್ಲ ಆ ಘಟನೆ, ಆ ಘಟನೆಯಲ್ಲಿ ಬಲಿಯಾಗಿರೋದು 3 ವರ್ಷದ ಕಂದ ಹೃತಿಕ್ಷಾ. ಈಗ ಕರುಳ ಕುಡಿಯ ಅಗಲಿಕೆಗೆ ಹೆತ್ತ ಕರುಳು ಒದ್ದಾಡ್ತಾ ಇದೆ. ತನ್ನ ಪುಟ್ಟ ಕೈಯಲ್ಲಿ ತಂದೆಗೆ ಊಟ ಮಾಡಿಸ್ತಾ ಇದ್ಲು ಕಂದಮ್ಮ. ತಂದೆ ಎದೆ ಮೇಲೆ ಮಲಗಿ ಖುಷಿ ಪಡ್ತಾ ಇತ್ತು ಆ ಪುಟ್ಟ ಮಗು. ತಂದೆ ತಾಯಿಗೆ ಹೃತಿಕ್ಷಾ ಪ್ರಪಂಚವಾಗಿಬಿಟ್ಟಿದ್ಲು. ತಂದೆಗೆ ಮಗಳು ಹೃತಿಕ್ಷಾ ಅಂದ್ರೆ ಪಂಚಪ್ರಾಣ. ಮಗಳನ್ನ ನೆನೆದು ಈಗ ತಂದೆ ತಾಯಿ ಇಬ್ಬರೂ ಕೂಡ ಕಣ್ಣೀರಿಡ್ತಾ ಇದ್ದಾರೆ. ಮೊಬೈಲ್ನಲ್ಲಿ ಮಗಳ ವಿಡಿಯೋವನ್ನ ನೋಡಿ ತಂದೆ ಕಣ್ಣೀರು ಹಾಕ್ತಾ ಇದ್ದಾರೆ. ನೋಡಿ, ಮಗು ಮತ್ತು ತಂದೆಯ ಜೊತೆಗೆ ತಂದೆಗೆ ಊಟ ಮಾಡಿಸ್ತಾ ಇರುವಂಥ ಒಂದು ವಿಡಿಯೋ ಇದು. ಇದೇ ಮಗು ನಿನ್ನೆ ಬಲಿಯಾಗಿರೋದು.
ಸಮಾಧಾನ ಇರು. ತಪ್ಪು ಒಂದ್ ಕಡೆ ಆಗಿರ್ತದೆ, ಬಟ್ ಅವ್ರದ್ದು ಹಣೆ ಬರ ಒಂದೊಂದ್ಸರಿ ಏನು ಮಾಡೋದು, ಸಂದರ್ಭನೇ ಅವ್ರಿಗೆ ಎಲ್ಲ ಕರ್ಕೊಂಡು ಹೋಗಿ ಇದೆಲ್ಲ.
ಮಂಡ್ಯ ಟ್ರಾಫಿಕ್ ಪೊಲೀಸರ ಎಡವಟ್ಟಿಗೆ ಮಗು ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಗಮನಿಸ್ತಾ ಇದ್ದೀವಿ. ಮಗುವಿನ ಸ್ವಗೃಹಕ್ಕೆ ಸಚಿವ ಎನ್ ಚಲುವರಾಯಸ್ವಾಮಿ ಅವರು ಭೇಟಿ ಕೊಟ್ಟಿದ್ದಾರೆ. ಎನ್ ಚಲುವರಾಯಸ್ವಾಮಿ ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು, ಈಗ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ. ಗೊರವನಹಳ್ಳಿ ಗ್ರಾಮದ ಹೃತಿಕ್ಷಾ ನಿನ್ನೆ ಮೃತಪಟ್ಟಿತ್ತು ಪಾಪ ಕಂದ. ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಗೊರಚನಹಳ್ಳಿ ಗ್ರಾಮ. ಮಗುವಿನ ಸ್ವಗೃಹಕ್ಕೆ ಭೇಟಿ ನೀಡಿ ಪೋಷಕರಿಗೆ ಸಚಿವ ಸಾಂತ್ವನವನ್ನು ಹೇಳಿದ್ದಾರೆ. ಚಲುವರಾಯಸ್ವಾಮಿಗೆ ಶಾಸಕ ಗಣಿಗ ರವಿಕುಮಾರ್ ಅವರು ಕೂಡ ಸಾಥ್ ಕೊಟ್ಟಿದ್ದಾರೆ. ಮಗುವಿನ ಪೋಷಕರ ಬಳಿ ಸಚಿವರು ಮಾಹಿತಿಯನ್ನ ಪಡ್ಕೊಳ್ತಾ ಇದ್ದಾರೆ. ಸಚಿವರ ಎದುರು ಪಾಪ ಪೋಷಕರು ಕಣ್ಣೀರನ್ನ ಹಾಕಿದ್ದಾರೆ. ಮಗಳನ್ನ ಕಳೆದುಕೊಂಡ ಪೋಷಕರು ಗೋಳಾಡ್ತಾ ಇದ್ದಾರೆ ಪಾಪ. ಮಂಡ್ಯ ಟ್ರಾಫಿಕ್ ಪೊಲೀಸರ ಎಡವಟ್ಟಿಗೆ ಮಗು ಸಾವಿನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ.
ನಾಳೆ ಸಂಪಾದನೆ ಮಾಡ್ತಾ ಇದ್ದೀನಿ ಸರ್. ಬೇಡ ಸರ್, ನನಗೆ ನನ್ನ ದುಡ್ಡು ಸರ್. ನನ್ನ ಮಗಳಿಗೆ ಅಂತ ನಾನು ಹೊಸಿ ಸಂಪಾದನೆ ಕೇಳ್ತೀನಿ ಸರ್.
ಆಯ್ತು,
ಬೇಡ ಸರ್, ನನಗೆ
ನಿನ್ಗೆ ನ್ಯಾಯ ಕೊಡ್ಸೋದ್ರಲ್ಲಿ ನಾವು ಮಾಡ್ತೀವಿ ಬಿಡು, ಅದ್ರಲ್ಲಿ ಸಮಾಧಾನ ಇಟ್ಕೊಂಡು ಆಯ್ತು ಕಣೋ, ಖಂಡಿತ
ಸರ್, ನನಗೆ ನ್ಯಾಯ ಕೊಡಿಸಿ. ನಿಮ್ಮ ಅಮೌಂಟು ಬೇಡ, ಏನು ಬೇಡ ಸರ್. 4 ಅವರ್ ಕೂತಿದ್ದೀನಿ ಸರ್ ರೋಡಲ್ಲಿ, 4 ಅವರ್ ಕೂತಿದ್ದೀನಿ ಸರ್ ನಾನು.
ಖಂಡಿತ ಮಾಡಿಸ್ತೀನಿ.
ನಿನ್ನೆ ಸಸ್ಪೆಂಡ್ ಮಾಡಿದೀವಿ ಅರ್ಧ ಗಂಟೆ.
ಸರ್ 4
ಆಯ್ತು, ಅದೇನು ಎನ್ಕ್ವೈರಿ ಮಾಡಕ್ಕೆ ಹೇಳಿದೆ,
ಈಗ ನಿನ್ನೆ ಕ್ರಮ ಕೈಗೊಂಡಿದ್ದೀವಿ.
ಸರ್.
11:30ರಿಂದ 4 ಗಂಟೆ ಆದ್ರೂ ಒಬ್ರು ಬಂದಿಲ್ಲ ಅಲ್ಲಿ, ಯಾರು ಇಲ್ಲ.
ಸರ್, ಅವ್ರು ಪೊಲೀಸರು ಅರ್ಧ ಗಂಟೆ ಸ್ಟ್ರೈಕ್ ಮಾಡೋ ಗಂಟನೂ ಬರಲಿಲ್ಲ ಸರ್ ಅವ್ರು ಪೊಲೀಸರು ಕೂಡ.
ಒಬ್ರು ಬರಲಿಲ್ಲ ಸರ್.
ಹೌದು ಸರ್.
ಅವ್ರು ಏನು ಹೇಳಿದ್ರು ಸರ್, ಬರ್ತೀವಿ ಸರ್, ಹೇಳಿದ್ರು ಸರ್, ಬರ್ತೀವಿ ಸರ್.
ಇಲ್ಲ, ಬೇಡ ಸರ್, ಬೇಡ ಸರ್.
ಸರ್ಕಾರದಿಂದನೂ ಪರಿಹಾರ.
ಸರ್,
ತಗೊಳ್ಳ ಬ್ರದರ್.
ತಗೊಳ್ಳಿ ತಗೊಳ್ಳಿ.
ಮುಖಂಡ ಸರ್, ನನ್ಗೆ ಅಷ್ಟು ಇಷ್ಟ ಕೊಟ್ಟರು ಸರ್.
ಇಟ್ಕೊಳ್ಳ ಇರ್ಲಿ.
ಇಲ್ಲ, ತಗೊಳಪ್ಪ.
ಇರ್ಲಿ,
ತಗೊಳ್ಳಿ ತಗೊಳ್ಳಿ ತಗೊಳ್ಳಿ.
ಸರ್, ಇದು
ಇಟ್ಕೊಂಡು ನೀನೇ.
ಖಾಲಿ ಖಾಲಿ ಬಿಡು, ಆಯ್ತು.
ನನ್ನ ಮಗಳು ಖುಷಿನೇ ಸಾಕಾಗ್ಬಿಟ್ಟು ಸರ್.
ನೀನೇ ಕೊಡುವೆ ಬಿಡಪ್ಪ, ಆಮೇಲೆ ಆಮೇಲೆ ಕೊಡು.
ನಾನು ಪರಿಹಾರದ್ದು ಮಾತಾಡಿದ್ದೀನಿ.
ನನ್ನ ಮಗಳಿಗೆ ಏನಾದ್ರು ಒಂದು ಮುಕ್ಕಾಕಿದ್ರು ನಾನು ಮುರಿಕೋ ಸರ್.
ಇಲ್ಲಮ್ಮ, ನಿನ್ನೆನೆ ಸಸ್ಪೆಂಡ್ ಮಾಡಿದ್ದೀವಿ.
ಸೀರಿಯಸ್ ಆಗಿ ಎನ್ಕ್ವೈರಿ ಮಾಡಕ್ ಹೇಳಿದೀನಿ. ಸೀರಿಯಸ್ ಆಗಿ ಎನ್ಕ್ವೈರಿ ಮಾಡಿಸ್ತಾ ಇದ್ದೀವಿ ಇರಮ್ಮ.
ಅವ್ರು ನಿಜವಾಗ್ಲೂ ಮಾಡಿದಿಲ್ಲ ಸರ್, ಅವ್ರು ನಿಜವಾಗ್ಲೂ ಸಸ್ಪೆಂಡ್ ಮಾಡಿದ್ರು
ಎನ್ಕ್ವೈರಿ ಮಾಡಿ.
ಸಸ್ಪೆಂಡ್ 3 ಜನ ಆಯ್ತ್ರಮ್ಮ.
ಸಸ್ಪೆಂಡ್ ಅಲ್ಲ ಸರ್, ನಾವು ಕೇಳೋದೇನಂದ್ರೆ ಸರ್, ಪರ್ಮನೆಂಟ್ ಆಗಿ ಹಾಕ್ಬೇಕು ಸರ್.
ನಿನ್ನೆನೆ ಸಸ್ಪೆಂಡ್ ಆದ್ರಮ್ಮ.
ಚಕ್ರಾತಿಯವರು ಸರ್, ನೋಡಿಲ್ಲ ಸರ್.
ಎನ್ಕ್ವೈರಿ ಆಗದೆ ಈಗ ಸಸ್ಪೆಂಡ್ ಆಗಿದ್ದಾರೆ. ಎನ್ಕ್ವೈರಿ ಆಗದೆ ಅವ್ರನ್ನ ಏನು ಮಾಡಕ್ಕಾಗಲ್ಲ.
ಸಸ್ಪೆಂಡ್ ಆದ್ರೆ ಮನಸ್ಸೇ ಮಾಡಿ ಸರ್, ಯಾವ ಮಕ್ಕಳಿಗೆ ನಮ್ಮ ಮಕ್ಕಳು ಮಾಡ್ದಂಗೆ ಇನ್ನೊಬ್ರು ಮಾಡ್ತಾರೆ. ಅವ್ರ ಮನಸ್ಸೇ ಮಾಡಿ ಅವ್ರ ಕೆಲಸ.
ಅಲ್ಲಮ್ಮ, ನಿನ್ನೆ.